ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ರಾಹುಲ್ ಗಾಂಧಿಯವರು ಮೊಹರಂ ಹಬ್ಬದ ಶುಭಾಶಯವನ್ನು ಕೋರಿದ್ದಾರೆ. ಇವರಿಗೆ ಆಷಾಢ ಏಕಾದಶಿ ನೆನಪಾಗೋದಿಲ್ಲ, ರಾಮನವಮಿ ನೆನಪಾಗೋದಿಲ್ಲ, ದೀಪಾವಳಿ, ಮಕರ ಸಂಕ್ರಮಣ ಯಾವೂ ನೆನಪಾಗೋದಿಲ್ಲ. ಆದರೆ ಮೊಹರಮ್ಮು, ರಂಜಾನು, ಕುತುಬಿ ಈದು, ಬಕ್ರಿ ಈದು ಇವ್ಯಾವೂ ಮರೆಯಲ್ಲ ಅವರು. ಅವರು ಮೊಹರಂಗೆ ಶುಭಾಶಯವನ್ನು ಕೋರಿದ್ದಾರೆ ಮತ್ತು ಸಂದೇಶವನ್ನು ಕೊಟ್ಟಿದ್ದಾರೆ. ಏನಂತ ಸಂದೇಶ ಕೊಟ್ಟಿದ್ದಾರೆ? ImamHusain ಅವರು ಹೇಳಿರುವ ಹಾದಿಯಲ್ಲಿ ಭಾರತೀಯರು ಸಾಗಬೇಕು. ImamHusain ಅವರು ಏನು ಹೇಳಿದ್ದಾರೆ? ImamHusain ಅವರು ಹೇಳ್ತಾರೆ, ಸಂಘರ್ಷ, ಬಲಿದಾನ, ಸಮರ್ಪಣೆಯ ಮೂಲಕ ಮಾನವತೆ, ಏಕತೆ, ಶಾಂತಿಯನ್ನು ಸ್ಥಾಪಿಸಬೇಕು ಅಂತ. ಮೊದಲನೇದಾಗಿ ಶಾಂತಿಯನ್ನು ಸ್ಥಾಪಿಸಬೇಕು ಅಂತ ಈ ಸಾಬಣ್ಣಗಳು ಹೇಳೋದನ್ನು ಮೊಟ್ಟ ಮೊದಲನೇದಾಗಿ ನಾವು ನಂಬಲಿಕ್ಕಾಗಲ್ಲ. ಯಾಕೆಂತಂದರೆ ಕಾಫಿರ್ಗಳನ್ನು ಮುಗಿಸುವ ಮೂಲಕ ಗಜವಾಯೆ ಹಿಂದ್ ಮಾಡಬೇಕು ಅನ್ನುವಂಥ ಅವರ ಮೂಲ ಉದ್ದೇಶ ಇದೆಯಲ್ಲ, ಅದಕ್ಕೆ ತದ್ವಿರುದ್ಧವಾದಂಥ ಸಂದೇಶವನ್ನು ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ. ಇವರು ImamHusain ಅವರು ಹೇಳಿದ್ದಾರಂತೆ, ಮಾನವತೆ, ಏಕತೆ, ಶಾಂತಿ ಅಡಿಗೆ ಇವು ಕೊಂಡೊಯ್ತಾವೆ. ಯಾವುವು? ಸಂಘರ್ಷ, ಹೊಡೆದಾಟ ಇದೆಯಲ್ಲ, ಅದು ಶಾಂತಿಯ ಕಡೆ ಕರ್ಕೊಂಡು ಹೋಗ್ತದಂತೆ. ಬಲಿದಾನ ಇದು ಶಾಂತಿಯ ಕಡೆ ಕರ್ಕೊಂಡು ಹೋಗುತ್ತೆ. ಸಮರ್ಪಣೆ ಇದು ಶಾಂತಿಯ ಕಡೆ ಕರ್ಕೊಂಡು ಹೋಗ್ತದೆ. ಸರ್ ತನ್ಸೆ ಜುದಾ. ಇದನ್ನು ರಾಹುಲ್ ಗಾಂಧಿ ನಮಗೆ ಪಾಠ ಮಾಡ್ತಾ ಇದ್ದಾರೆ. ಮೊಹರಂ ಸಂದರ್ಭದಲ್ಲಿ ಇವರು ನಮಗೆ ಈ ರೀತಿಯಾದಂಥ ಸಂದೇಶ ರವಾನೆ ಮಾಡಿದ್ದಾರೆ. ಇವರಿಗೆ ಈ ದೇ ದೇಶದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ವೇದವಾಕ್ಯ ಆಗೋದಿಲ್ಲ, ಕೃಷ್ಣನ ಮಾತು ನಡೆಯೋದಿಲ್ಲ, ಸ್ವಾಮಿ ವಿವೇಕಾನಂದ ಆಗೋದಿಲ್ಲ, ರಾಮಕೃಷ್ಣ ಪರಮಹಂಸರಾಗೋದಿಲ್ಲ. ಈತನಿಗೆ ಹಜರತ್ ಅವರೇ ಹೇಳಬೇಕು, ImamHusain ಅವರು ಹೇಳಿದ್ರೆ ಮಾತ್ರ ಅದು ವೇದವಾಕ್ಯ ಆಗತ್ತೆ. ಏಕೆಂದರೆ ಕಾಂಗ್ರೆಸ್ಸಿಗೆ ಮುಸಲ್ಮಾನರ ಓಟುಗಳು ಬೇಕಾಗಿದ್ದಾವೆ, ಬಿಹಾರದ ಚುನಾವಣೆ ಇದೆ. ಇಷ್ಟು ವರ್ಷ ಅವರು ಮೊಹರಂದ ಶುಭಾಶಯ ಕೋರಿರಲಿಲ್ಲ, ಈ ಸಲ ಕೋರಿದ್ದಾರೆ. ಏಕೆಂದರೆ ಬಿಹಾರದಲ್ಲಿ ಚುನಾವಣೆ ಇದೆ. ಬಿಹಾರದಲ್ಲಿ ಬಂದ್ ಆಚರಿಸಲಿಕ್ಕೆ ನಾಳೆ ಅವರು ಪಟ್ನಾಗೆ ತೆರಳಲಿದ್ದಾರೆ. ಯಾಕೆ ಬಂದ್ ಆಚರಣೆ? ವೋಟರ್ ಲಿಸ್ಟ್ನ ಪರಿಷ್ಕರಣೆ ಮಾಡಬಾರ್ದು. ವೋಟರ್ ಲಿಸ್ಟ್ ಪರಿಷ್ಕರಣೆ ಮಾಡಿದರೆ ರೋಹಿಂಗ್ಯಾಗಳು, ನುಸುಳುಕೋರ ಬಾಂಗ್ಲಾದೇಶಿಗಳು ಅವರ ಹೆಸರುಗಳನ್ನು ಕಡಿತಗೊಳಿಸಲಾಗತ್ತೆ. ಆದ್ದರಿಂದ ವೋಟರ್ ಲಿಸ್ಟನ್ನು ಪರಿಷ್ಕರಣೆಗೊಳಿಸಬಾರ್ದು. ಈತ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು, ಕೆಂಪು ಪುಸ್ತಕ, ಅದು ಚೈನಾದ್ದು ಸಂವಿಧಾನ ಭಾರತ ಸಂವಿಧಾನ ತೆಗೆದು ನೋಡ್ಬೇಕು. ಅದರೊಳಗೆ ತೆಗೆದು ನೋಡಿದಾಗ ಬಿಳಿ ಹಾಳೆ ಕಂಡು ಅದೊಂದು ದೊಡ್ಡ ಇಶ್ಯೂ ಆಗಿತ್ತು. ಅದನ್ನು ಹಿಡ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡು ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ, ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ, ಬಿ ಜೆ ಪಿ ಸಂವಿಧಾನವನ್ನು ಗಾಳಿಗೆ ತೂರತ್ತೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ಕೊಂಡು ಓಡಾಡ್ದ. ಸಂವಿಧಾನದತ್ತವಾದಂಥ ಸುಪ್ರೀಂ ಕೋರ್ಟು ಈ intensive revision of voter list ಅಂತ ಏನಿದೆಯಲ್ಲ ಅದರ ಕುರಿತು ವಿಚಾರಣೆಯನ್ನು ಹತ್ತನೇ ತಾರೀಕು ಕೈಗೆತ್ತಿಕೊಳ್ಳುತ್ತೆ. ಈತ ಸಂವಿಧಾನದ ಮೇಲೆ ನಂಬಿಕೆ ಇದ್ದ ಮನುಷ್ಯನಾದರೆ ಹತ್ತನೇ ತಾರೀಕುವರೆಗೂ ಕಾಯಬೇಕು. ಕಾದ ಮೇಲೆ ಕೋರ್ಟ್ ಏನು ಹೇಳುತ್ತೆ ಅದಕ್ಕೆ ಅನುಗುಣವಾಗಿ ನಡ್ಕೋಬೇಕು. ಯಾಕೆ ಸಂವಿಧಾನದತ್ತವಾಗಿ ನಡೆಯೋ ಜೀವನ ಅಲ್ವಾ ಒಂದು. ಆದರೆ ಇನ್ನೂ ಕೋರ್ಟ್ ವಿಚಾರಣೆಗೆ ಎತ್ತುಕೊಂಡಿಲ್ಲ, ಅದ್ರ ಬಗ್ಗೆ ಯಾವುದೇ ತೀರ್ಪಾಗಿಲ್ಲ, ಯಾವುದೇ ವಾದ ಪ್ರತಿವಾದ ಆಗಿಲ್ಲ. ಈತ ಆಗಲೇ ಪ್ರತಿಭಟನೆ ಮಾಡಲಿಕ್ಕೆ ಶು ರೆಡಿಯಾಗಿದ್ದಾರೆ. ದಿಲ್ಲಿಯಿಂದ ಪಟ್ನಾಗೆ ಬಿಜಂಗೈಯುವ ಸ್ಥಿತಿಯಲ್ಲಿದ್ದಾರೆ. ನೋಡಿ ಯಾವ ಮಟ್ಟಿಗೆ ಪಕ್ಷ ಸಂಪೂರ್ಣವಾಗಿ ಸೋತು ಹೈರಾಣಾಗಿ ಹೋಗಿದೆ ಅಂತಂದರೆ ಇವರಿಗೆ ದಾರಿಯೇ ಇಲ್ಲ. ಮೊಟ್ಟ ಮೊದಲನೇದಾಗಿ ಕಾಂಗ್ರೆಸ್ ಅನ್ನೋದು ಭಾರತೀಯರ ಪಕ್ಷ ಅಲ್ವೇ ಅಲ್ಲ, ಅದು ಸರ್ವವೇದ್ಯವಾದಂಥ ವಿಚಾರ. ಡಿಸೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ಎಂಬತ್ತೈದಕ್ಕೆ AOHyum ಎನ್ನುವಂಥ ಒಬ್ಬ ಬ್ರಿಟಿಷ್ ಕಲೆಕ್ಟರ್ ಮಾಡಿದಂಥ ಪಕ್ಷ ಇದು. ಪಕ್ಷ ಅಲ್ಲ, ವೇದಿಕೆ. ಯಾಕೆ ಮಾಡ್ದಾತ ಬ್ರಿಟಿಷರು ಯಾಕೆ ಮಾಡಿಕೊಟ್ರು ಇದೊಂದನ್ನ? ಯಾಕೆಂದರೆ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಇದೆಯಲ್ಲ, ಅದನ್ನು ನೋಡಿ ಹೆದರ್ಬಿಟ್ಟಿದ್ರು ಬ್ರಿಟಿಷರು. ಇನ್ನು ನಮ್ಮ ಆಟ ನಡೆಯಲ್ಲ, ನಮ್ಮನ್ನು ಎತ್ತಂಗಡಿ ಮಾಡಿಸ್ತಾರೆ, ಓಡಿಸ್ತಾರೆ ಇಲ್ಲಿಂದ, ಅದಕ್ಕೆ ನಾವು ಭಾರತೀಯರ ಜೊತೆ ಹೆಂಗಾರು ಮಾಡಿ ಸಂಧಾನ ಮಾಡಿಕೊಂಡು ಅವ್ರನ್ನೇ ನಮ್ಮ ಬುಟ್ಟಿಗೆ ಹಾಕ್ಕೊಂಡು ತನ್ನ ಮೂಲಕ ಈ ದೇಶವನ್ನು ಆಡಳಿತವನ್ನು ಮುಂದುವರಿಸಬೇಕು, ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಕುತಂತ್ರದ ಮಾದರಿಯಾಗಿ ಶುರುವಾದಂಥದ್ದು, ಕುತಂತ್ರದ ಭಾಗವಾಗಿ ಶುರುವಾಗಿದ್ದು ಕಾಂಗ್ರೆಸ್. ಈ ಕಾಂಗ್ರೆಸ್ಗೆ AOHyum ಎನ್ನುವಂಥ ಅಧ್ಯಕ್ಷ, ಬ್ರಿಟಿಷ್ ಅಧ್ಯಕ್ಷ. ಅದಾದ ಮೇಲೆ ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು ಬಂದರು, ದಾದಾಬಾಯಿ ನವರೋಜಿ ಬಂದರು, ಆಮೇಲೆ ಬದ್ರುದ್ದೀನ್ ತ್ಯಾಬ್ಜಿ ಅಂತ ಬಂದರು, ಅದಾದಮೇಲೆ ಜಾರ್ಜ್ ಯೂಲ್ ಅಂತ ಒಬ್ಬ ಬಂದ, ಅದಾದಮೇಲೆ ಅಲ್ ಅಲ್ಫ್ರೆಡ್ ವೆಬ್ ಅಂತ ಒಬ್ಬ ಬಂದ, ಹೆನ್ರಿ ಕಾಟನ್ ಅಂತ ಬಂದ. ಈ ಬ್ರಿಟಿಷರಿಗೆ ಕಾಂಗ್ರೆಸ್ನಲ್ಲಿ ಏನು ಸ್ವಾಮಿ ಕೆಲಸ? ಬ್ರಿಟಿಷರು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಬ್ರಿಟಿಷರನ್ನು ಓಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಆದರೆ ಗಾಂಧಿ ಎನ್ನುವಂಥ ಪುಣ್ಯಾತ್ಮ ಈ ರೀತಿಯದಾದಂಥ ಸಂಧಾನಕ್ಕೆ ತಾನೇ ಮುಂದಾಳತ್ವವನ್ನು ವಹಿಸಿ ಇವರು ಮಾಡಿದಂಥ ಬ್ರಿಟಿಷರು ಮಾಡಿದ ಪ ವೇದಿಕೆ ಏನಿದೆ ಅದನ್ನು ಮುನ್ನಡೆಸಿಕೊಂಡು ಸ್ವಾತಂತ್ರ್ಯ ಈ ದೇಶದ ಮುಗ್ಧ ಜನರನ್ನು ಸೇರಿಸಿಕೊಂಡು ಸ್ವಾತಂತ್ರ್ಯ ಹೋರಾಟ ಅಂತ ಮುನ್ನಡೆಸ್ಕೊಂಡು ಹೋದ್ರು. ಪೂರ್ತಿ ಹಳಿ ತಪ್ಪಿದ್ದು ಯಾವಾಗಿದು? ಯಾವಾಗ ಭಾರತಕ್ಕೆ ಸ್ವಾತಂತ್ರ್ಯ ಲಭ್ಯ ಆಯಿತೋ, ಅದಾದಮೇಲೆ ಯಾವಾಗ ಭಾರತ ವಿಭಜನೆ ಆಗಿ ಆ ಕಡೆ ಪಾಕಿಸ್ತಾನ ಈ ಕಡೆ ಭಾರತ ಅಂತಾಯಿತೋ, ಅದಾದ ಮೇಲೆ JawaharlalNehru ತನ್ನ ಕೈಗೆ ತೊಗೊಂಡ್ರಲ್ಲ, ಅವಾಗ ಪೂರ್ತಿ ಇದು ಹಳಿ ತಪ್ಪು ಹೋಯಿತು. ಆವಾಗ ಎಲ್ಲ ಸಿದ್ಧಾಂತಗಳವರಿಂದ ಸೇರಿ ಆದಂಥ ಈ ಹೋರಾಟದ ಮುಂಚೂಣಿ ಇದು ಏನಿತ್ತು, ಅದು ವೇದಿಕೆ ಇತ್ತು, ಅದನ್ನು ಗಾಂಧಿ ಪಕ್ಷ ಮಾಡೋದು ಬೇಡ ಅಂತಿದ್ರು, ಈತ ಪಕ್ಷವನ್ನು ಮಾಡ್ತಾರೆ JawaharlalNehru. ಮುಂದೆ ಅದನ್ನು ಆಕೆ ಆತನ ಮಗಳ ಕೈಗೆ ಕೊಡ್ತಾರೆ. ಬ್ರ್ಯಾಂಡನ್ನು ಬಳಸ್ಕೊಂಡಿರೋದು, ನಾವು ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ವೇದಿಕೆಯಿಂದ ಬಂದಂಥ ಪಕ್ಷ ಇದು, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ದು ನಾವು. ಈಗ ಹೇಳ್ತಾನಲ್ಲ ಮಲ್ಲಿಕಾರ್ಜುನ ಮುತ್ಯ, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ದು ನಾವೇ, ಆರ್ ಎಸ್ ಎಸ್ನವರು ಎಲ್ಲಿದ್ರು? ಆರ್ ಎಸ್ ಎಸ್ ಶುರುನೇ ಆಗಿರಲಿಲ್ಲ ರೀ ಅವಾಗ.
ಆರ್ ಎಸ್ ಎಸ್ ಒಂದು ಶುರುವಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೈದಕ್ಕೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗ ಒಂದು ವರ್ಷ ನೂರು ವರ್ಷ ಆಗಿದೆ. ಆರ್ ಎಸ್ ಎಸ್ ಎಲ್ಲಿತ್ತು ಅಂತಂದರೆ ಆರ್ ಎಸ್ ಎಸ್ನ ಮನಸ್ಥಿತಿ ಇದ್ದಂಥ ಈ ಅಖಂಡ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಇಟ್ಕೊಂಡಂಥ ನೂರಾರು ಜನ ಕಾರ್ಯಕರ್ತರು ಅವಾಗ ಕೆಲಸ ಮಾಡ್ತಾಯಿದ್ರು. ಹಿಂದೂ ಮಹಾಸಭಾ ಅಂತಿತ್ತು, ಜನಸಂಘ ಅಂತಿತ್ತು. ಅದೆಲ್ಲ ಆಗಿ ಮುಂದೆ ಬೇರೆ ಬೇರೆ ಕವಲುಗಳಾಗಿ ಬೇರೆ ಬೇರೆ ವಿಂಗ್ ವಿಂಗ್ಗಳಾಗಿ ಪರಿವರ್ತನೆ ಆಯಿತು. ಅದನ್ನ ಇವ್ರು ಯಾರು ಹೇಳೋಕ್ಕಾಗಲ್ಲ. ಈಗ ವಿಷಯಕ್ಕೆ ಬರೋಣ. ವಿಷಯ ಏನಪ್ಪ, ಯಾವಾಗ JawaharlalNehru ಕೈಗೆ ಇದು ಬರುತ್ತೋ ಅದಾದಮೇಲೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಮತ್ತೆ ಇಂದಿರಾ ಗಾಂಧಿ ಕಾಲದಲ್ಲಿ ವಿಭಜನೆ ಆಗತ್ತೆ. ಇಂದಿರಾ ಅವ್ರ ಕಾಂಗ್ರೆಸ್ಸೇ ಕಾಂಗ್ರೆಸ್ ಅಂತಾಗ್ಬಿಡುತ್ತೆ. ಅವಾಗ ಹಳೆ ಕಾಂಗ್ರೆಸ್ ಹೊರಟೋಯ್ತು. ಇಂದಿರಾ ಗಾಂಧಿ ಅವರಿಂದ ಪ್ರತಿಷ್ಠಾಪಿತವಾದಂಥ ಕಾಂಗ್ರೆಸ್ಸೇ ಕಾಂಗ್ರೆಸ್ ಆಯಿತು. ಬರುವ ಹೇಳಿದ್ನಲ್ಲ, Indira is India, India is Indira ಅಂತೇಳಿ. ಅದೇ ರೀತಿಯಾದಂಥ ಮನಸ್ಥಿತಿಯ ಜನ, ಗುಲಾಮಿ ಮನಸ್ಥಿತಿಯ ಜನ ಮುಂದುವರ್ಕೊಂಡು ಹೋಗ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಅರಸೋರು ಮತ್ತೆ ಇದನ್ನ ಇವರ ಮನಸ್ಥಿತಿಯಿಂದ ಹೊರಗೆ ಬರ್ತಾರೆ, ಅರಸು ಕಾಂಗ್ರೆಸ್ ಆಗುತ್ತೆ. ಆಗಲೂ ಇಂದಿರಾ ಗಾಂಧಿ ಪ್ರತ್ಯೇಕವಾಗಿ ಕಾಂಗ್ರೆಸ್ ಪಕ್ಷವನ್ನು ಮಾಡಿಕೊಂಡು ಆಕಳು ಮತ್ತು ಕರು ಅನ್ನುವಂಥ ಒಂದು ಸಿ ಇದನ್ನು ಇಟ್ಕೊಂಡು, ಒಂದು ಸಿಂಬಲ್ ಇಟ್ಕೊಂಡು ಒಂದು ಪಕ್ಷ, ಇನ್ನೊಂದು ಹಸ್ತ ಅಂತ ಒಂದು ಪಕ್ಷ, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಮುಂದುವರ್ಕೊಂಡು ಹೋಗುತ್ತೆ. ಪೂರ್ತಿ ಹಳ್ಳ ಹಿಡಿದಿದ್ದು ಯಾವಾಗ ಕಾಂಗ್ರೆಸ್ಸು ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಇಟಲಿಯ ಒಬ್ಬ ಮಹಿಳೆ ಯಾ ಯಾವಾಗ ಅಧ್ಯಕ್ಷೆ ಆಗ್ತಾಳೋ, ಆಕೆ ಭಾರತೀಯಳಾದ್ರ ಆಮೇಲೆ ಹದಿನಾಲ್ಕು ವರ್ಷಗಳ ನಂತರ ಭಾರತದ ಪೌರತ್ವವನ್ನು ಪಡಿತಾರೆ SoniaGandhi ಅವರು. ಅದಾದಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕೆ ಕಾಂಗ್ರೆಸ್ಸಿನ ಅಧ್ಯಕ್ಷೆ ಆದಂಥ SoniaGandhi ಇಪ್ಪತ್ತು ವರ್ಷಗಳ ಕಾಲ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಏಕಮೇವಾಧಿಪತ್ಯವನ್ನು ಮೆರೀತಾರೆ. ಮಧ್ಯೆ ಒಂದೂವರೆ ವರ್ಷ ಗುಜರಾತ್ ಚುನಾವಣೆ ಎರಡು ಸಾವಿರದ ಹದಿನೇಳರಲ್ಲಿ ರಾಹುಲ್ ಗಾಂಧಿ ಬರ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಯಾವಾಗ ಹತಾಹತರಾಗಿಬಿಡ್ತದೋ, ಪಕ್ಷ ಸರ್ವನಾಶ ಆಗಿ ಹೋಗ್ಬಿಡುತ್ತೋ, ಯಾವಾಗ ಮುನ್ನೂರ ಮೂರು ಸೀಟು ನರೇಂದ್ರ ಮೋದಿಗೆ ಬರ್ತಾವೋ ಅವಾಗ ಹಿತ್ತಲ ಬಾಗಿಲಿಂದ ರಾಹುಲ್ ಗಾಂಧಿ ಓಡೋಗ್ಬಿಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಇಲ್ಲಿಯವರೆಗೂ ಇವರ ಕುಟುಂಬದ ಪಾರುಪತ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ. ನಾಮಕೆ ವಾಸ್ತೆ ಒಂದು ಬೆದರು ಬೊಂಬೆಯಾಗಿ ಅಲ್ಲಿ ಮಲ್ಲಿಕಾರ್ಜುನ ಮುತ್ಯ ಕುಂಟುಕೊಂಡು ಓಡಾಡ್ತಾ ಇದ್ದಾರೆ. ಇಂಥ ಪಕ್ಷದವರು ಈಗ ಮುಸಲ್ಮಾನರ ಓಲೈಕೆ ಅಲ್ಲದೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ? ದಯವಿಟ್ಟು ನನಗೆ ಹೇಳಿ. ಇವರನ್ನು ಇಟ್ಟುಕೊಂಡು ಈ ದೇಶವನ್ನು ಮುನ್ನಡೆಸಲಿಕ್ಕೆ ಕಾಂಗ್ರೆಸ್ಸಿಗರು ಭಾರತೀಯ ಜನತಾ ಪಾರ್ಟಿಯನ್ನು ಬೈತಾ, ಹಿಂದೂಗಳ ಹೆಸರಿನಲ್ಲಿ ಎಲ್ಲರನ್ನ ಟೀಕಿಸ್ತಾ ರಾಜಕಾರಣವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಅರಾಜಕತೆಯ ಪ್ರತೀಕ ಈಗ ನಡೀತಾ ಇರುವಂಥ ಈ ಶುಭಾಶಯ ಪ್ರಕ್ರಿಯೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.